ನಮಸ್ಕಾರ ಪ್ರಜಾ ರಾಜ್ಯೂಸ್ಗೆ ಸ್ವಾಗತ ಹೌದೇನು ಸಿದ್ದರಾಮಯ್ಯ ಕಮಾಂಡ್ರು ಏನು ಲೆಫ್ಟಿನೆಂಟ್ ಕಮಾಂಡರ್ ಏನಾದ್ರವರು ಹ್ಞೂ ಇವ್ರು ಬಿಜೆಪಿ ಇವ್ರಿಗೆ ಯಾರು ಮಾಡಕ್ಕೆ ಬೇಡಂತೇಳಿ ಯಾರು ಮಾಡಲ್ಲ ಏನ್ ಎ ಸಿ ಎಮ್ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗ್ತೈತೆ ಹಾ ಅವ್ರು ಏನು ಕನ್ಸರ್ದಾರ ಅವ್ರು ಹೇಳಿದ್ದಾರೆ ಯುದ್ಧ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ ಇವ್ರು ಇಲ್ಲ ಕೂತು ಹೇಳೋರಿ ಅವರ ಇವ್ರು ಯಾರು ಯುದ್ಧ ಅಲ್ಲಿ ಆಡಕ್ಕೆ ಹೋಗೋದಿಲ್ಲ ಏ ವಿದ್ಯ ಆಡಿ ಅಂತೇಳವ್ರ ನಾಳೆ ಅದು ಎಷ್ಟು ಸಮಸ್ಯೆ ಆಯ್ತು ಅವ್ರಿಗೆ ಏನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವರು ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ವರದಿ ಜಾರಿ ಆಗ್ಬೇಕಂತೇಳಿ ಸಾಕಷ್ಟು ಸಮಾಜದ ಮುಖಂಡರು ಸಮಾಜದ ವತಿಯಿಂದ ಒತ್ತಾಯ ಮಾಡ್ತಾರೆ ಎಲ್ಲ ಒತ್ತಾಯ ಇದೆ ಇದೆ ಇಲ್ಲಂತಿಲ್ಲ ನಾವು ಕೂಡ ಈಗಲ್ಲ ಅದ್ರ ಬಗ್ಗೆ ಸಾಕಷ್ಟು ಹೇಳಿಕೆಯನ್ನು ಕೊಟ್ಟಿದ್ದೇವೆ ಒಂದು ಕಡೆ ಕೆಲವ್ರು ಬೇಡಂತಾರೆ ಕೆಲವ್ರು ಬೇಕಂತಾರೆ ಅಂತಾರೆ ಅದು ಗೊಂದಲದಲ್ಲಿ ಇದೆ ಅದು ಸಜೆಷನು ಅದು ಸರಿಪಡಿಸಿ ಜಾರಿ ಮಾಡಿದ್ರೆ ಒಳ್ಳೆಯದು ಪಕ್ಷಕ್ಕೆ ಒಳ್ಳೇದು ನಮಗೂ ಒಳ್ಳೇದು ಅಂತ ಅವ್ರದ್ದು ಏನು ಸಮಸ್ಯೆ ಇದೆ ಕೇಳಬೇಕು ಫಸ್ಟು ಏನು ಈ ನಿಮ್ಮ ಸಮಸ್ಯೆ ಅಂತ ಕೇಳಿ ಅದಕ್ಕೆ ಪರಿಹಾರ ಮಾಡಿ ಸೊ ಮತ್ತೊಂದು ಸಾರಿ ಸದನ್ನಲ್ಲಿ ಅದನ್ನು ಚರ್ಚೆ ಮಾಡಿ ಜಾರಿ ಮಾಡಿದ್ರೆ ಎಲ್ಲರಿಗೂ ಸೇಫ್ ಇರ್ತಾರೆ ಎಲ್ಲರೂ ಒಂದು ಒಳ್ಳೆಯ ಬಾಂಧವ್ಯ ಇರ್ತಾರೆ ಇಲ್ಲಾಂದರೆ ಈಗ ನಮ್ಮದು ಕಡಿಮೆ ಆಯಿತು ನಿಮ್ಮದು ಆಯಿತು ನಿಮಗೇನೋ ಲಾಭ ನಮಗೆ ನಷ್ಟ ಅನ್ನೋದು ಇದು ಚರ್ಚೆ ಇದೆ ಅದು ಬೇರೆಂಗ್ ಚರ್ಚೆ ಆಗಬೇಕು ಮತ್ತು ಯಾರು ತಕ್ರಾರು ಮಾಡಿದ್ದಾರೆ ಹಾಂ ಅವ್ರಿಗೆ ಅವಕಾಶ ಕೊಡಬೇಕು ಏನು ನಿಮ್ಮದು ಏನು ನಾವು ಸರಿಪಡಿಸ್ಬೇಕಂತ ಅವಕಾಶ ಕೊಟ್ಟು ಮಾಡಿದ್ರೆ ಒಳ್ಳೆಯದು ನಾವು ಅದನ್ನ ಹೇಳಿ ಈಗಾಗಲೇ ಒಂದು ಹತ್ತು ಸಲ ಹೇಳಿದ್ದೀನಿ ನಿಮ್ಮ ಸಮಸ್ಯೆನೇ ಹೇಳಿ ಅದೇನು ದೊಡ್ಡದು ಚೇಂಜ್ ಮಾಡೋದೇ ಇರುವಂಥ ಏನು ವಿಷಯ ಅಲ್ಲ ಹ್ಞೂ ಮಾಡಲಿಕ್ಕೆ ಅವಕಾಶ ಇದೆ ತಹಶೀಲ್ದಾರ್ಗೆ ಅಧಿಕಾರ ಕೊಟ್ಟರೆ ಸುತ್ತ ತಹಶೀಲ್ದಾರ್ ಲೆವೆಲಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಸರಿಪಡಿಸಿ ರೀಪಬ್ಲಿಷ್ ಮಾಡಿದ್ರೆ ಅಂದರೆ ಎಲ್ಲರೂ ಸೇಫ್ ಇರ್ತಾರೆ ಹಿಂದುಳಿದ ಸಮಾಜಕ್ಕೂ ಕೂಡ ಸಾಕಷ್ಟು ಇದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಯಾಕಂದ್ರೆ ಅದು ಸಾಮಾಜಿಕ ಶೈಕ್ಷಣಿಕದಿಂದ ನಾವು ಬಜೆಟ್ ಅಲೋಕೇಶನ್ ಮಾಡಬೇಕಾಗುತ್ತೆ ಸೊ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು ಯಾಕಂದ್ರೆ ಅವ್ರು ಹೇಳ್ತಾರೆ ನಮ್ದು ಕಡಿಮೆ ಆಗಿದೆ ಅಂತ ಅವರೇ ಅವರೇ ಪ್ರೂವ್ ಮಾಡಬೇಕು ಹೆಂಗೆ ಕಡಿಮೆ ಆಗಿದೆ ಅಂತ ಸೊ ಅದು ಸರಿಪಡಿಸ್ರೆ ಸೊ ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ ಸರ್ ಒಂದು ಘಟನೆ ಸಿ ಎಮ್ ಅವ್ರ ಕಾರ್ಯಕ್ರಮಕ್ಕೆ ಬಂದು ಕಪ್ಪು ಕಟ್ಟಿ ಪ್ರದರ್ಶನ ಅದಾಗಬಾರ್ದಿತ್ತು ಯಾಕಂದರೆ ನಮ್ಮ ಪಕ್ಷ ನಮ್ಮ ಸಮಾವೇಶದು ಅವ್ರು ಬರಬಾರ್ದು ಆ ರೀತಿ ಮಾಡಬಾರ್ದು ಬೇಕಾರೆ ಅವ್ರು ಶೋಭೆ ತರುವಂಥದ್ದಲ್ಲ ಅದು ಅವ್ರ ಪಕ್ಷ ಅವ್ರು ಮಾಡ್ತಿರ್ತಾರೆ ನಮ್ಮ ನಾವು ಮಾಡ್ತೀವಿ ಆ ರೀತಿ ಅವರು ಬುದ್ಧಿವಾದ ಹೇಳಬೇಕಂತ ಕಾರ್ಯಕರ್ತರಿಗೆ ಸೊ ಅವ್ರು ಮಾಡಲಿಕ್ಕೆ ಬೇರೆ ವೇದಿಕೆ ಸಾಕಷ್ಟು ಇದೆ ಅಲ್ಲಿ ಮಾಡ್ಬೋದು ಪತ್ರಿಕೆ ಏಳಿಕೆ ಕೊಡ್ಬೋದು ಆದರೆ ಒಂದು ಸಮಾವೇಶದಲ್ಲಿ ಬಂದು ಹೇಳೋದು ಅದು ಸರಿಯಾದ ರೀತಿಯಲ್ಲುಗ್ ಅದನ್ನ ಶಾಸಕರು ರಾಜ್ಯಸಭಾ ಸದಸ್ಯರು ಮಾಡ್ತಾ ಇರುವಂತ ಮಾಡಬಾರ್ದಲ್ಲಂಗೆ ಮಾಡ್ತಾರೆ ಅದಕ್ಕೆ ಅದಕ್ಕೆ ಏನು ಸೊದ ಅವ್ರದ್ದಲ್ಲರ ಅದು ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಅವ್ರಿಗೆ ಇದೆಯಲ್ಲ ಈಗಾಗಲೇ ಅವ್ರು ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ ಹೇಳ್ಬೋದು ಇತ್ತು ಇದು ಮಾಡಿ ತಪ್ಪಾ ಆ ರೀತಿ ಆಗಬಾರ್ದು ಅವ್ರ ಬುದ್ಧಿವಾದ ಹೇಳಬೇಕು ನಾಳೆ ಇವರು ಹೋಗಿ ನಮ್ಮವ್ರು ಹೋಗಿ ಅವ್ರ ಗಲಾಟೆ ಮಾಡಿದ್ರೆ ಇವರು ಮಾಡಿದ್ರೆ ಸರಿ ಸೊ ಬದಲಾವಣೆ ಮಾಡೋಕೋ ಬಿಜೆಪಿ ಅವರು ಸಿ ಎಂ ಅವರು ಅಧಿಕಾರಿ ಮೇಲೆ ಕೈ ಎತ್ತಿದ್ರು ಸಾಕಷ್ಟು ಚರ್ಚೆಗೆ ಆಗ್ತಾ ಇದೆ ಹಾಗೆ ಏನು ಕೈ ಎತ್ತಿರ ಅಂತ ಏನಿಲ್ಲ ಅವ್ರಿಗೆ ಆ ಥರ ಹೇಳಿದೆ ಕೈ ಮಾಡಿ ಹೇಳ್ತಾ ಇದ್ರು ಅವರು ಈ ರೀತಿ ಯಾಕೆ ಒಳಗೆ ಬಿಟ್ರೆ ಅಂತ ಸೊ ಪ್ರಶ್ನೆ ಮಾಡ್ತಾ ಇದ್ರು ಅವ್ರು ಆ ರೀತಿ ಹೊಡಿಲಿಕ್ಕೆ ಯಾರು ಆ ಅಧಿಕಾರಿಗಳನ್ನ ಒಂದು ಅಂಥ ದೊಡ್ಡ ಇದಕ್ಕೆ ಮೇಲೆ ಯಾರು ಹೊಡಿಲಿಕ್ಕೆ ಹೋಗಲ್ಲ ಅದು ಅಸಾಧ್ಯ ಆದರೆ ಅಲ್ಲಿ ಅವರು ಹೇಳುವಂಥದ್ದು ನಿಮ್ಗೆ ಯಾಕೆ ಪೊಲೀಸರು ಇಷ್ಟೆಲ್ಲ ಇದ್ದು ಅವ್ರಂಗೆ ಬದುಕು ಪ್ರಶ್ನೆ ಮಾಡ್ತಾ ಇದ್ದಾರೆ ಕೂಡ ಅವರು ಕೂಡ ಅಷ್ಟೇ ಅವರೇನು ಬಿ ಜೆ ಪಿ ಬಾಟ ಆಡ್ಕೊಂಡು ಬದಲಕ್ಕಿಲ್ಲ ಪೊಲೀಸ್ ಕೂಡ ಅದು ಸಹಜವಾಗಿ ಮತ್ತು ಅವ್ರ ಕೈಯಲ್ಲಿ ಬಾಟ ಇರೋದು ಫ್ಲೆಕ್ಸ್ ಇರೋದು ನಮ್ಮ ಪಾರ್ಟಿದ ಅದು ತಿಂಗಕ್ಕೆ ಅವ್ರ ಸಿಟಿ ಅವರು ಸೊ ಹಿಂಗಾಗಿ ಯಾರು ಐಡೆಂಟಿಪಾಯ್ ಆಗಿಲ್ಲ ಸೊ ಹೀಗಾಗಿ ಅದೊಂದು ಘಟನೆ ಆಗಿದೆ ಅಷ್ಟೇ ಸಂಪರ್ಕ ಮತ್ತೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಮೀಟಿಂಗ್ ಆಗಿರುವಂಥದ್ದು ಅಂತ ಇಂಟರ್ನಲ್ ಸೆಕ್ಯೂರಿಟಿ ಹ್ಞೂ ಯದಕ್ಕೆ ತಯಾರಿ ಆಗ್ತಾ ಇದೆ ಅನ್ನೋ ಯಾಕಂದ್ರೆ ಸಿ ಸಿಎಂ ಅವರು ಯುದ್ಧದ ಬೇಡ ಅಂತ ಹೇಳಿದ್ರು ಇದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು ಬಟ್ ಅಂದ್ರೆ ಚಿತ್ತು ಅಂತ ಕೆಲಸ ಆಗ್ತಿದೆ ಯುದ್ಧವೇ ಬೇಡ ಅಂತ ಹೇಳಿ ಸಿದ್ಧರಾಮಯ್ಯನವರು ಹೇಳಿದಾರೆ ಅವರೇನ ಸಿದ್ಧರಾಮಯ್ಯನ ಕಮಾಂಡ ರೋಯಲ್ ಲೆಫ್ಟೆನಂಟ್ ಕಮಾಂಡರ್ ಏನಾದರೂ ಅವರು ಇವರು ಬಿಜೆಪಿ ಯಾರು ಮಾಡಕ್ಕೆ ಬೇಡ ಅಂತ ಹೇಳారా ಮಾಡೋ ತೀರ್ಲ್ಲ ಸಿ ಸಿಎಂ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗುತ್ತೆ ಅವರು ಏನು ಕನ್ಸರ್ ಅದಾರ ಅವ್ರು ಹೇಳಿದ್ದಾರೆ ಯುದ್ಧ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗುತ್ತೆ ಇವ್ರ ಇಲ್ಲೇ ಗೊತ್ತು ಹೇಳೋರು ಇವ್ರ ಇವ್ರು ಯಾರು ವಿದ್ಯಾಲಿ ಆಡೋಕ್ಕೋಗೋದಿಲ್ಲ ಏ ವಿದ ಅಂತ ಹೇಳೋರ ನಾಳೆ ಅದು ಎಷ್ಟು ಸಮಸ್ಯೆ ಆಯ್ತು ಅವ್ರಿಗೇನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವರು ಇದ್ದಾರವರು ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ಹಾಂ ಸಿದ್ದರಾಮಯ್ಯ ಯಾಕೋದು ಏನು ಹೇಳಿದ್ದಾರೆ ಅವ್ರು ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಆದ್ಮೇಲೆ ಹೇಳ್ರೆ ಇವರು ಬೇಡ ಅಂತಾರೆ ನಮ್ಮ ಕಡೆ ಏನಿದೆ ಏನಿಲ್ಲ ಮಾಡೋರು ಅವರು ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ ವಿಜುವಲಿ ಎಂಟು ಗಂಟೆಗೆ ವಿದ್ಯು ಸ್ಟಾರ್ಟ್ ಆಗೈತೆ ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದಮ್ಯಾಗೆ ಎಂಟು ಗಂಟೆ ಸ್ಟಾರ್ಟ್ ಮಾಡಲಿ ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ ಸುಮ್ಮನೆ ಹೇಳ್ರೆ ಹೇಳ್ರೆ ಆಯ್ತು ನಾವು ಹೇಳಿದ್ವಿ ನಮ್ಮ ಅವರು ವರ್ಷನೇ ಹೇಳಿದಾರೆ ಅಷ್ಟೇ ನಮ್ಮ ಕೈಗೇನು ಇಲ್ಲ ಇದು ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕೈಯೆಲ್ಲ ಬಂದು ಮಾಡಲಿಕ್ಕೆ ಅವ್ರು ಹೇಳಾರ ಅವರ ವಿದ್ಯು ಬೇಡ ಅಂತ ಹೇಳ್ಯಾರ ಅವರು ಲೆಕ್ಕ ಅಂಗುಷಿ ನಷ್ಟ ಆಗ್ತಂತ ಆ ದೃಷ್ಟಿಯಿಂದ ಹೇಳಾರ ಅವಶ್ಯ ಬಿದ್ರೆ ಮಾಡ್ಬೋದು ನಮ್ಮ ಕೈಲಿ ಏನಿಲ್ಲ ನಮ್ನೇನು ಕೇಳ್ತಾರ ಕೇಳುವಂಥದ್ದು ಏನಿದೆ ನಾಳಿಂದ ಸ್ಟಾರ್ಟ್ ಮಾಡಿಬಿಡ್ಲಿ ಹ್ಞೂ ಬೆಳಿಗ್ಗೆ ಹ್ಞೂ ರಾಜಕೀಯ ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಅವ್ರು ತಮ್ಮ ಅವ್ರು ಹೇಳ್ತಾ ಇಲ್ಲ ಅವರು ಭದ್ರತಾ ವೈಫಲ್ಯ ಅದನ್ನೇನು ಎಲ್ಲೂ ಹೇಳ್ತಾ ಇಲ್ಲ ಅವರು ಬರೀ ಹಿಂದೂ ಮುಸ್ಲಿಮು ಹಿಂದೂ ಅಂತ ಕೇಳಿದ್ರು ಮುಸ್ಲಿಮ್ ಕೇಳಿದ್ರು ಇದನ್ನೇ ಹೇಳ್ತಾರೆ